ಢಮಾರ್ ಅಂತ ಒಂದು ಒಂದು ಬಂಡೆ ಸಿಡಿದ್ರೆ ಹೆಂಗ್ ಸದ್ದು ಕೇಳಿಸುತ್ತೆ, ಆ ತರದ್ ಸದ್ದು. ಎದ್ದು ಬಿಡ್ತಾರೆ ವಿಶ್ವೇಶ್ವರಯ್ಯ. ಎದ್ದು ಹೊರಗೆ ಬಂದು ರಸ್ತೆನ ಮಾಡದಂತ ಭಾರತ ರತ್ನ ಡಾಕ್ಟರ್ ಸರ್ ಎಂ ವಿಶ್ವೇಶ್ವರಯ್ಯನವರು. ಅಂದ್ರೆ ಬೆಟ್ಟಕ್ಕೆ ರಸ್ತೆ ಮಾಡ್ಬೇಕಂದ್ರೆ ಒಂದೊಂದು ಕಣಿವೆ ಬಂದ್ಬಿಟ್ಟಿರುತ್ತೆ. ಈ ಕಣಿವೆನ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗಲ್ಲ. ರಾತ್ರಿ ಅವ್ರಿಗೆ ಒಂದು ಕನಸು ಬರುತ್ತೆ. ಆ ಕನಸು ಏನಂದ್ರೆ, ಒಂದು ಢಮಾರ್ ಅಂತ ಒಂದು ಒಂದು ಬಂಡೆ ಸಿಡಿದ್ರೆ ಹೆಂಗ್ ಸದ್ದು ಕೇಳಿಸುತ್ತೆ, ಆ ತರದ್ ಸದ್ದು. ಎದ್ದು ಬಿಡ್ತಾರೆ ವಿಶ್ವೇಶ್ವರಯ್ಯ. ಎದ್ದು ಹೊರಗೆ ಬಂದು ಎಲ್ಲ ನೋಡ್ತಾರೆ, ಎಲ್ಲರೂ ಆರಾಮಾಗಿ ಮಲಗಿ. ಆಮೇಲೆ ವಿಶ್ವೇಶ್ವರಯ್ಯವರು ಗಮನಿಸ್ತಾರೆ, ಆ ಕನಸನ್ನು ಸರಿಯಾಗಿ ಅಬ್ಸರ್ವ್ ಮಾಡ್ತಾರೆ. ಶ್ರೀನಿವಾಸ ಕಲ್ಯಾಣಕ್ಕೂ ತ್ರೇತಾಯುಗದ ರಾಮನ ಈ ಕತೆಗೂ ಸಂಬಂಧ ಇದೆ. ಸೀತಾ ಮಾತೆನ ಲಂಕೆಗೆ ರಾವಣ ಕರ್ಕೊಂಡು ಹೋಗ್ಲೇ ಇಲ್ಲ, ಸೀತಾಪಹರಣ ಆಗ್ಲೇ ಇಲ್ಲ. ಇಲ್ಲಿ ರಾವಣ ಅಪಹರಣ ಮಾಡಿದ್ದು ಸೀತಾ ಮಾತೆನೇ ಅಲ್ಲ. ಮತ್ತೆ ಅನ್ನಿಸ್ತಿರ್ಬೋದು, ಮತ್ತೆ ಹಾಗಿದ್ರೆ ಯಾರವರು ಅಂತ.